ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 7ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ 2024ರದು ಭಾಗ 2 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 2 ಪುಸ್ತಕದಲ್ಲಿ ನಾವೇನ್ ನೋಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ನೋಡಿ, ಅಧ್ಯಾಯ 21 ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಅಂತಕ್ಕಂಥದ್ದು. ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಈ ಒಂದು ಅಧ್ಯಾಯದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನೋಡ್ತಾ ಹೋಗೋಣ. ಹಾಗೆ ಬಿಟ್ಟ ಸ್ಥಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೇನೆ. ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಮೋಸಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆ, ಅದೇ ರೀತಿಯಾಗಿ 7ನೇ ತರಗತಿ ಸಂಬಂಧಪಟ್ಟಿದ್ದ ಕನ್ನಡಕ್ಕೂ ಸಂಬಂಧಪಟ್ಟಿದ್ದ ಅಭ್ಯಾಸ ವಿಡಿಯೋ ಅಂತ ಇದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ ಈ ಒಂದು ನೋಟ್ಸ್ ಯಾವ ರೀತಿ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತಿದೆ. ಅದರಲ್ಲಿ ಮೊದಲಿರುವನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ. ಓಕೆ, ಮೊದಲನೇದು ಬೆಂಗಳೂರನ್ನು ಡ್ಯಾಶ್ ನಗರ ಎಂದು ಕರೆಯುತ್ತಾರೆ. ಏನಂತ ನಗರ ಕರೀತಾರೆ ಅಂದ್ರೆ ಇದನ್ನ ಸೈಬರ್ ಅಂತ ಕರೀತಾರೆ, ಅಥವಾ ಇಲ್ಲಿ ನೋಡಿ, ಅಥವಾ ಇಲ್ಲಿ ಬರೀತೇನೆ ನೋಡಿ, ಇದಕ್ಕೆ ಸಿಲಿಕಾನ್ ಸಿಟಿ ಅಂತ ಕರಿತೀವಿ, ಹೌದಿಲ್ಲ? ಸಿಲಿಕಾನ್ ನಗರ ಅಂತಾನು ಕರೀತಾರೆ. ಯಾವ್ದಾದ್ರು ಒಂದು ಬರೆದ್ರು ರೈಟೇನೆ. ಎರಡನೇ ನೋಡಿ, ಪ್ರಪಂಚದಲ್ಲಿ ಮೊಟ್ಟ ಮೊದಲ ಜೈವಿಕ ತದ್ರೂಪಿ ಸೃಷ್ಟಿಯಾದ ಪ್ರಾಣಿ ಯಾವ್ದಂದ್ರೆ ಇನ್ನ ಕುರಿ, ಕುರಿ ಅಂತಕ್ಕಂಥದ್ದು. ಮೂರನೇದು, ಕರ್ನಾಟಕ ಸರ್ಕಾರವು ಡ್ಯಾಶ್ ರಲ್ಲಿ ಕೈಗಾರಿಕಾ ನೀತಿ ಸ್ಥಾಪಿಸಿತು. 1996ರಲ್ಲಿ ಕೈಗಾರಿಕಾ ನೀತಿ ಸ್ಥಾಪಿಸಿದ ವರ್ಷ ಅದು. ಓಕೆ, ನಾಲ್ಕನೇದು, ಗೃಹ ಕೈಗಾರಿಕೆಗಳೇ ದೇಶದಲ್ಲಿ ಪ್ರಗತಿ ಪಥದತ್ತ ಕೊಂಡೊಯ್ಯುವ ದೀವಟಿಕೆಗಳು ಎಂದು ಹೇಳಿದವರು ಯಾರಂತ ಹೇಳಿದ್ರಿ ಮಾತನ್ನಂದ್ರಿಗಿನ ಮಹಾತ್ಮ ಗಾಂಧೀಜಿ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಮೊದಲನೇ ರೋಮನಂಕೆ ಖಾಲಿ ಬಿಟ್ಟ ಸ್ಥಳ ಆಯ್ತು. ಅದಾದ ನಂತರ ಏನ್ ಕೊಟ್ಟಿದ್ದಾರೆ ಎರಡನೇ ರೋಮನಂಕೆಯಲ್ಲಿ ಅಂದ್ರಿಗಿನ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇದು ಯಾವ ರೀತಿ ನೋಡ್ಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ಇತಿಹಾಸ ಅಂತಕ್ಕಂಥದ್ದು ಅಧ್ಯಾಯ 21 ಅಂತಕ್ಕಂಥದ್ದು ಬರ್ರಿ. ಅದಾದ ನಂತರ ಏನ್ ಬರೀತಾರ, ವಿವಿಧ ಕ್ಷೇತ್ರಗಳಲ್ಲಿ ಮುನ್ನಡೆ ಅಂತಕ್ಕಂಥದ್ದು ಶೀರ್ಷಿಕೆ, ಪಾಠದ ಶೀರ್ಷಿಕೆ ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ ಈ ಒಂದು ಅಧ್ಯಯನದ ಅಭ್ಯಾಸ ಯಾವತ್ತು ಬರಿತಾ ಇರ್ತಾರೆ ಅಲ್ಲಿ ಡೇಟ್ ಅನ್ನು ಮೆನ್ಷನ್ ಮಾಡಿ ಡೇಟ್ ಅನ್ನು ಬರಿತಾ ಹೋಗಿ. ಅದಾದ ನಂತರ ಅಭ್ಯಾಸಗಳಂತಕ್ಕಂಥ ಬರ್ರಿ. ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರೀರಿ. ಅದಾದ ನಂತರ ಎರಡನೇ ರೋಮನಕ್ಕೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ ಬರಿತಾ ಹೋಗಿ ಮಕ್ಕಳೇ. ಇದರಲ್ಲಿ ಮೊದಲನೇ ಒಂದು ಪ್ರಶ್ನೆ ನೋಡಿ, ಸಂಪರ್ಕ ವ್ಯವಸ್ಥೆ ಎಂದರೇನು ಅಂತ ಕೇಳಿದ್ದಾರೆ. ಹಂಗಂದ್ರೆ ಏನಪ್ಪಾ ಅಂದ್ರೆ ಉತ್ತರ, ಒಬ್ಬರಿಂದ ಮತ್ತೊಬ್ಬರಿಗೆ ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸುದ್ದಿ ಅಥವಾ ವಿಷಯವನ್ನು ತಲುಪಿಸುವ ವಿಧಾನವನ್ನು ಸಂಪರ್ಕ ವ್ಯವಸ್ಥೆ ಎನ್ನುವರು ಅಂತಕ್ಕಂಥದ್ದು. ಒಬ್ಬರಿಂದ ಒಬ್ರಿಗೆ ಯಾರಿರ್ಬೋದು, ಒಂದು ಸ್ಥಳ ಇನ್ನೊಂದು ಸ್ಥಳಕ್ಕೆ ವಿಷಯ ಅಥವಾ ಸುದ್ದಿಯನ್ನು ಮುಟ್ಟಿಸದೆ ಸಂಪರ್ಕ ವ್ಯವಸ್ಥೆ ಅಂತ ಕರಿತೀವಿ. ಓಕೆ, ಎರಡನೇದು, ಪ್ರಮುಖವಾದ 3 ಸಂಪರ್ಕ ಮಾಧ್ಯಮಗಳಾವು ಅಂತ ಕೇಳಿದ್ರೆ ಯಾವ್ಯಾವ ಅಂದ್ರೆ ಇನ್ನ ಉತ್ತರ. ಪ್ರಶ್ನೆ ಯಾವ ರೀತಿ ಅದೇ ರೀತಿಯಾಗಿ ಉತ್ತರ ಬರೀತಾ ಹೋಗಿ. ಪ್ರಮುಖವಾದ 3 ಸಂಪರ್ಕ ಮಾಧ್ಯಮಗಳೆಂದರೆ ಅಂತಕ್ಕಂಥ ಬರೆದು, ಮೊದಲನೇದು ಮುದ್ರಣ ಮಾಧ್ಯಮ ಅಂತಕ್ಕಂಥದ್ದು, ಎರಡನೇದು ವಿದ್ಯುನ್ಮಾನ ಮಾಧ್ಯಮ ಅಂತಕ್ಕಂಥದ್ದು, ಮೂರನೇದು ಮನರಂಜನಾ ಮಾಧ್ಯಮ.
ಓಕೆ, ಅದಾನಂತರ ಇಲ್ಲಿ ಮೂರನೇ ನೋಡ್ತೋಣ. ಮೂರನೇ ನೋಡಿ, ಮಾಹಿತಿ ತಂತ್ರಜ್ಞಾನ ಎಂದರೇನು ಅಂತ ನೋಡಿದ್ರೆ ಇಲ್ಲಿ ಉತ್ತರ, ತಂತ್ರಜ್ಞಾನದ ನೆರವಿನಿಂದ ಮಾಹಿತಿಯ ಸೃಷ್ಟಿ ಮತ್ತು ಪ್ರಸರಣದ ಪ್ರಕ್ರಿಯೆಯನ್ನು ಮಾಹಿತಿ ತಂತ್ರಜ್ಞಾನ ಎಂದು ಕರೆಯುತ್ತಾರೆ ಅಂತಕ್ಕಂಥದ್ದು. ಆ ನಂತರ ನಾಲ್ಕನೇ ನೋಡಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಜೈವಿಕ ತಂತ್ರಜ್ಞಾನ ಎಂದರೇನು? ಉತ್ತರ, ಜೀವಿಗಳ ಗುಣಲಕ್ಷಣಗಳನ್ನು ಬಳಸಿಕೊಂಡು ಉಪಯುಕ್ತ ಉತ್ಪನ್ನಗಳನ್ನು ತಾಂತ್ರಿಕವಾಗಿ ಪಡೆಯುವ ಕ್ರಮವನ್ನು ಜೈವಿಕ ತಂತ್ರಜ್ಞಾನ ಎನ್ನುವರು. ಅಥವಾ ಇದಾದ್ರೂ ಬರ್ರಿ, ಅಥವಾ ಇದಾದ್ರೂ ಬರ್ರಿ, ಜೀವವಿಜ್ಞಾನ ಮತ್ತು ಇತರ ಮೂಲ ವಿಜ್ಞಾನಗಳ ಅನ್ವಯಿಕ ರೂಪವನ್ನು ಜೈವಿಕ ತಂತ್ರಜ್ಞಾನವೆಂದು ಹೇಳುವರು ಅಂತಕ್ಕಂಥದ್ದು. ಯಾವುದು ಸುಲಭ ಅನ್ಸುತ್ತೆ ಅದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಆ ನಂತರ ಐದನೇ ಪ್ರಶ್ನೆ ನೋಡಿ. ಐದನೇ ಪ್ರಶ್ನೆ ಇದೆ, ಜೈವಿಕ ತಂತ್ರಜ್ಞಾನದ ಪಾರ್ಕ್ ಇರುವ ಕರ್ನಾಟಕದ ಜಿಲ್ಲೆಗಳಾವುವು ಅಂತ ಕೇಳಿದ್ರೆ. ಓಕೆ, ಉತ್ತರ, ಜೈವಿಕ ತಂತ್ರಜ್ಞಾನದ ಪಾರ್ಕ್ ಇರುವ ಕರ್ನಾಟಕದ ಜಿಲ್ಲೆಗಳೆಂದರೆ ಅಂತಕ್ಕಂಥ ನೋಡಿದರೆ ಬೆಂಗಳೂರು ಮತ್ತು ಧಾರವಾಡದಲ್ಲಿ ಇರ್ತಕ್ಕಂಥದ್ದು. ಓಕೆ, ಆರನೇದು, ಸಾವಯವ ಕೃಷಿ ಪದ್ಧತಿಯ ಮಹತ್ವ ತಿಳಿಸಿರಿ ಅಂತ ಹೇಳಿದೆ, ತಿಳಿಸಿ. ಉತ್ತರ, ಸಾವಯವ ಕೃಷಿ ಪದ್ಧತಿಯ ಮಹತ್ವ ಇಲ್ಲಿ ನೋಡಿದಾರೆ. ಇಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಸಾವಯವ ಕೃಷಿಯು ಪರಿಸರ ಸ್ನೇಹಿಯಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್, ಸಾವಯವ ಕೃಷಿಯು ಸುಸ್ಥಿರ ಕೃಷಿಯನ್ನು ಬೆಂಬಲಿಸುತ್ತದೆ ಅಂತಕ್ಕಂಥದ್ದು. ರಾಸಾಯನಿಕಗಳಿಂದ ಮುಕ್ತವಾದ ಉತ್ಪನ್ನಗಳು ಆರೋಗ್ಯಕರ ಮತ್ತು ಬಳಕೆಗೆ ಸುರಕ್ಷಿತವಾಗಿವೆ ಅಂತಕ್ಕಂಥದ್ದು. ಕೊನೆಯ ಪಾಯಿಂಟ್ ನೋಡಿ, ಇದು ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಿ ಸಂರಕ್ಷಣೆ ಮಾಡುತ್ತದೆ ಅಂತ ನೋಡ್ಬೋದು. ಅದಾನಂತರ ಏಳನೇ ನೋಡಿ, ಮಣ್ಣಿನ ಸವಕಳಿ ಎಂದರೇನು ಅಂತ ಕೇಳಿದರೆ ಉತ್ತರ, ಗಾಳಿ, ಮಳೆ ಮತ್ತು ಪ್ರವಾಹ ಮೊದಲಾದ ನೈಸರ್ಗಿಕ ಕ್ರಿಯೆಗಳಿಂದ ಮಣ್ಣಿನ ಫಲವತ್ತಾದ ಮೇಲಿನ ಪದರ, ಮಣ್ಣಿನ ಮೇಲೆ ಮೇಲಿನ ಪದರ ಇರ್ತದಲ್ಲ, ಯಾರಿಂದ? ಗಾಳಿಯಿಂದ, ಮಳೆಯಿಂದ, ಪ್ರವಾಹದಿಂದ. ಅದೇನಾದ್ರೂ ಕಳಚಿ ಹೋದ್ರೆ, ಅಂದ್ರೆ ಕೊಚ್ಚಿಕೊಂಡು ಹೋದ್ರೆ ಕಳಚಿ ಹೋಗುವುದಕ್ಕೆ ಮಣ್ಣಿನ ಸವಕಳಿ ಎನ್ನುತ್ತಾರೆ ಅಂತ ನೋಡ್ಬೋದು. ಓಕೆನಾ ಮಕ್ಕಳೇ? ಓಕೆ ಮಕ್ಕಳೇ, ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸತ್ಯ ನಂಬರು ಶೇರ್ ಮಾಡಿ, ನಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿಯಾಗೋಣ. Thank you, thanks for watching, bye.